ನನ್ನ ಜೊತೆಯಲ್ಲಿ ನೀನು ನಡಿ ನಡಿ, ನನ್ನ ಜೊತೆಯಲ್ಲಿ ನೀನು ನಡಿ ನಡಿ, ಒಂಟಿಯಾಗಿ ನನ್ನ ಜೊತೆ ಬಾರೋ ಬಾರೋ, ನಿಜ ಭಂಟನಂತೆ ಬೇಗ ನೀನು ತೋರೋ ತೋರೋ, ಒಂಟಿಯಾಗಿ ನನ್ನ ಜೊತೆ ಬಾರೋ ಬಾರೋ, ನಿಜ ಭಂಟನಂತೆ ಬೇಗ ನೀನು ತೋರೋ ತೋರೋ, ತಾಳ ತಂಬೂರಿ ಗಿಡಿ ಗಿಡಿ, ನನ್ನ ಜೊತೆಯಲ್ಲಿ ನೀನು ನಡಿ ನಡಿ.
ಸರ್ವಲೋಕಾದ್ಯಕ್ಕೆ ನಿನಗೆ ನಮನ, ನಿರ್ವಾಜ ಭಕ್ತಿಯಲಿ ನಿಷ್ಕಾಮ ಪೂಜೆಯಲಿ ಒಂದು ದಳ ಶ್ರೀ ತುಳಸಿ ನಿನಗರ್ಪಣ, ಶ್ರೀ ತುಳಸಿ ನಿನಗರ್ಪಣ, ಕೃಷ್ಣಾರ್ಪಣ.
ರುಕ್ಮಿಣಿ, ನೀನು ನಿಷ್ಕಾಮ ಮನದಿಂದ ಅರ್ಪಿಸಿದ ಒಂದು ದಳ ಶ್ರೀ ತುಳಸಿಯ ಭಕ್ತಿಯ ಭಾರ ಶ್ರೀ ಕೃಷ್ಣನಿಗಿಂತಲೂ ಭಾರವಾದದ್ದು, ಶ್ರೇಷ್ಠವಾದದ್ದು. ಅಖಿಲ ಅಂಡಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀ ಕೃಷ್ಣನಿಗೆ ಭಾಮಿಯ ಮೇಲೆ ಇರುವುದಕ್ಕಿಂತ, ನಿನ್ನ ಮೇಲೆ ಇರುವುದಕ್ಕಿಂತ ಶ್ರೀ ತುಳಸಿ ಮಾತೆಯ ಮೇಲೆ ಹೆಚ್ಚಿನ ಅನುಗ್ರಹ. ನಿಮಗೆಲ್ಲ ಶ್ರೀಕೃಷ್ಣನು ಸನ್ಮಂಗಳವನ್ನುಂಟು ಮಾಡಲಿ.
ಜಗದೇಕ ಸೂತ್ರಧಾರ ಭಗವಾನ್ ಕೃಷ್ಣನೆದುರಲ್ಲಿ ತಮ್ಮ ಒಂದು ಚಾತುರ್ಯದಿಂದ, ಭಗವಂತನ ವಿಶೇಷ ಅನುಗ್ರಹದಿಂದ.